ನಮಸ್ಕಾರ. ಎಲ್ ಎಸ್ ಜಿ ವಿರುದ್ಧ ತೊಂಬತ್ತೊಂಬತ್ತು ಪರ್ಸೆಂಟ್ ಸೋಲುವ ಪಂದ್ಯವನ್ನು ಗೆದ್ದುಕೊಂಡಿತು ಸಿ ಎಸ್ ಕೆ. ಕೊನೆಯಲ್ಲಿ msdhoni ಮತ್ತು ಶಿವಮ್ ದುಬೆ ಮಾಡಿದರು ಚಮತ್ಕಾರದ ಬ್ಯಾಟಿಂಗ್. ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಎಲ್ ಎಸ್ ಜಿ ಮತ್ತು ಸಿ ಎಸ್ ಕೆ ತಂಡಗಳ ನಡುವಿನ ಈ ಹೈ ವೋಲ್ಟೇಜ್ ಪಂದ್ಯದ ಹೈಲೈಟ್ಸ್ ಯಾವ ರೀತಿಯಾಗಿತ್ತು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನಿನ್ನೆಯ ಪ್ರಮುಖ ಪಂದ್ಯ L S G versus C S K. ಈ ಪಂದ್ಯದ ಟಾಸ್ ಗೆದ್ದು ಸಿ ಎಸ್ ಕೆ ತಂಡವು ಮೊದಲು ಬೌಲಿಂಗ್ ಅನ್ನು ಆಯ್ದುಕೊಂಡಿತು. ಇದರಂತೆ ಬ್ಯಾಟಿಂಗ್ ಮಾಡಲು ಬಂದ ಎಲ್ ಎಸ್ ಜಿ ತಂಡವು ಪ್ರಾರಂಭದಲ್ಲಿ ಐಡನ್ ಮಾರ್ಕ್ರಮ್ ರವರ ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಐಡನ್ ಮಾರ್ಕ್ರಮ್ ರವರು ಆರು ಎಸೆತಗಳನ್ನು ಎದುರಿಸಿ ಕೇವಲ ಆರು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರು ಅಂತಾನೆ ಹೇಳಬಹುದು. ಇಲ್ಲೇ ಎಲ್ ಎಸ್ ಜಿ ತಂಡದ ಇನ್ನೊಬ್ಬ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿರುವ ಮಿಚೆಲ್ ಮಾರ್ಷ್ ರವರು ಇಪ್ಪತ್ತೈದು ಎಸೆತಗಳಲ್ಲಿ ಮೂವತ್ತು ರನ್ಸ್ಗಳನ್ನು ಕಲೆ ಹಾಕಿದರೆ, ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದ ದಾಂಡಿಗ ನಿಕೋಲಸ್ ಪುರಾನ್ ರವರು ಒಂಬತ್ತು ಎಸೆತಗಳಲ್ಲಿ ಕೇವಲ ಎಂಟು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಮತ್ತು ನಾಯಕ ರಿಷಬ್ ಪಂತ್ ರವರು ನಲವತ್ತೊಂಬತ್ತು ಎಸೆತಗಳನ್ನು ಎದುರಿಸಿ ನಾಲ್ಕು ಬೌಂಡರಿ ಮತ್ತು ನಾಲ್ಕು ಸಿಕ್ಸರ್ಗಳ ಸಹಾಯದೊಂದಿಗೆ ಅರವತ್ಮೂರು ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರು. ಮತ್ತು ಆಯುಷ್ ಬದೋನಿರವರ ಇಪ್ಪತ್ತೆರಡು ರನ್ ಮತ್ತು ಅಬ್ದುಲ್ ಸಮದ್ ರವರ ಇಪ್ಪತ್ತು ರನ್ಸ್ಗಳ ಸಹಾಯದೊಂದಿಗೆ ಎಲ್ ಎಸ್ ಜಿ ತಂಡವು ತನ್ನ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ಸ್ಗಳನ್ನು ಕಳೆದುಕೊಂಡು ನೂರ ಅರವತ್ತಾರು ರನ್ಸ್ಗಳನ್ನು ಕಲೆ ಹಾಕಿತು. ಮತ್ತು ಸಿ ಎಸ್ ಕೆ ತಂಡದ ಪರವಾಗಿ ಸ್ಫೋಟಕ ಬೌಲಿಂಗ್ ಮಾಡಿದಂಥ ಮತೀಶ ಪತಿರಾನ ಮತ್ತು ರವೀಂದ್ರ ಜಡೇಜರವರು ತಲಾ ಎರಡೆರಡು ವಿಕೆಟ್ಸ್ಗಳನ್ನು ಪಡೆದುಕೊಂಡರೆ, ಅನ್ಶುಲ್ ಕಂಬೋಜ ಮತ್ತು ಖಲೀಲ್ ಅಹಮದ್ ರವರು ತಲಾ ಒಂದೊಂದು ವಿಕೆಟ್ಸ್ಗಳನ್ನು ಪಡೆದುಕೊಂಡರು. ನಂತರ ನೂರ ಅರವತ್ತೇಳು ರನ್ಸ್ಗಳ ಗುರಿಯನ್ನು ಬೆನ್ನತ್ತಿದ ಸಿ ಎಸ್ ಕೆ ತಂಡವು ಒಳ್ಳೆಯ ಪ್ರಾರಂಭವನ್ನೇ ಪಡೆದುಕೊಂಡಿತು. ಶೇಖ್ ರಶೀದ್ ರವರು ಹತ್ತೊಂಬತ್ತು ಎಸೆತಗಳಲ್ಲಿ ಇಪ್ಪತ್ತೇಳು ರನ್ಸ್ಗಳನ್ನು ಕಲೆ ಹಾಕಿದರೆ, ರಚಿನ್ ರವೀಂದ್ರರವರು ಇಪ್ಪತ್ತೆರಡು ಎಸೆತಗಳಲ್ಲಿ ಮೂವತ್ತೇಳು ರನ್ಸ್ಗಳನ್ನು ಕಲೆ ಹಾಕಿದರು. ಮತ್ತು ಸಿ ಎಸ್ ಕೆ ತಂಡವು ಐದನೇ ಓವರ್ನಲ್ಲಿ ತನ್ನ ಮೊದಲ ವಿಕೆಟನ್ನು ಕಳೆದುಕೊಂಡಿತು ಅಂತಾನೆ ಹೇಳಬಹುದು. ನಂತರ ಒನ್ ಡೌನ್ ಬ್ಯಾಟ್ಸ್ಮನ್ ಆಗಿ ಬಂದ ರಾಹುಲ್ ತ್ರಿಪಾಠಿರವರು ತಾವು ಎದುರಿಸಿದಂಥ ಹತ್ತು ಎಸೆತಗಳಲ್ಲಿ ಕೇವಲ ಒಂಬತ್ತು ರನ್ಸ್ಗಳನ್ನು ಕಲೆ ಹಾಕಿದರೆ, ರವೀಂದ್ರ ಜಡೇಜರವರು ಹನ್ನೊಂದು ಎಸೆತಗಳಲ್ಲಿ ಕೇವಲ ಏಳು ರನ್ಸ್ಗಳನ್ನು ಕಲೆ ಹಾಕಿದರು. ಮತ್ತು ವಿಜಯ್ ಶಂಕರ್ ಅವರು ಎಂಟು ಎಸೆತಗಳಲ್ಲಿ ಕೇವಲ ಒಂಬತ್ತು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿ ಸಿ ಎಸ್ ಕೆ ತಂಡಕ್ಕೆ ದೊಡ್ಡ ಸಂಕಷ್ಟವನ್ನೇ ತಂದೊಡ್ಡಿದರು ಅಂತಾನೆ ಹೇಳಬಹುದು. ನಂತರ ಬಂದಂಥ ಶಿವಮ್ ದುಬೆ ಮತ್ತು msdhoniರವರು ಕೊನೆಯಲ್ಲಿ ಅದ್ಭುತವಾದ ಬ್ಯಾಟಿಂಗ್ ಮಾಡುವ ಮೂಲಕ ಸಿ ಎಸ್ ಕೆ ತಂಡವನ್ನು ಭರ್ಜರಿಯಾಗಿ ಗೆಲ್ಲಿಸಿಕೊಟ್ಟರು. ಶಿವಮ್ ದುಬೆರವರು ಮೂವತ್ತೇಳು ಎಸೆತಗಳಲ್ಲಿ ಮೂರು ಬೌಂಡರಿ ಮತ್ತು ಎರಡು ಸಿಕ್ಸರ್ಗಳ ಸಹಾಯದೊಂದಿಗೆ ನಲವತ್ಮೂರು ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರೆ, msdhoniರವರು ಹನ್ನೊಂದು ಎಸೆತಗಳಲ್ಲಿ ನಾಲ್ಕು ಬೌಂಡರಿ ಮತ್ತು ಒಂದು ಸಿಕ್ಸರ್ನ ಸಹಾಯದೊಂದಿಗೆ ಎರಡುನೂರ ಮೂವತ್ತಾರು ಸ್ಟ್ರೈಕ್ ರೇಟ್ನೊಂದಿಗೆ ಬ್ಯಾಟ್ ಬೀಸಿ ಇಪ್ಪತ್ತಾರು ರನ್ಸ್ಗಳನ್ನು ಕಲೆ ಹಾಕಿದರು. ಮತ್ತು ಇನ್ನೂ ಮೂರು ಬೌಲ್ಗಳು ಬಾಕಿ ಇರುವಾಗಲೇ ಸಿ ಎಸ್ ಕೆ ತಂಡಕ್ಕೆ ಐದು ವಿಕೆಟ್ಸ್ಗಳ ಭರ್ಜರಿ ಗೆಲುವನ್ನು ತಂದುಕೊಟ್ಟರು ಅಂತಾನೆ ಹೇಳಬಹುದು. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪರವಾಗಿ ಬೌಲಿಂಗ್ ಮಾಡಿದಂತಹ ರವಿ ಬಿಷ್ಣೋಯ್ ಅವರು ಎರಡು ವಿಕೆಟ್ಸ್ಗಳನ್ನು ಪಡೆದು ಎಲ್ ಎಸ್ ಜಿ ತಂಡಕ್ಕೆ ಆಸರೆಯಾಗಿದ್ದರು. ಆದರೆ ಎಲ್ ಎಸ್ ಜಿ ತಂಡವು ನೀಡಿದ್ದ ನೂರ ಅರವತ್ತಾರು ರನ್ಸ್ಗಳ ಗುರಿಯನ್ನು ಸಿ ಎಸ್ ಕೆ ತಂಡವು ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ತನ್ನ ಐದು ವಿಕೆಟ್ಸ್ಗಳನ್ನು ಕಳೆದುಕೊಂಡು ನೂರ ಅರವತ್ತೆಂಟು ರನ್ಸ್ಗಳನ್ನು ಕಲೆ ಹಾಕಿ ಐದು ವಿಕೆಟ್ಸ್ಗಳ ಭರ್ಜರಿಯಾದ ಗೆಲುವನ್ನು ಸಾಧಿಸಿದೆ ಅಂತಾನೆ ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.